ಹೂವಿನಲ್ಲಿ ಮಧುವಾಗುವ, ಹಣ್ಣಿನಲ್ಲಿ ರಸವಾಗುವ, ಕಬ್ಬಿನಲ್ಲಿ ಸಿಹಿಯಾಗುವ ಸುಕೃತ ನನ್ನದಾಗಲಿಲ್ಲ. ಹಸಿದವರಿಗೆ ಅನ್ನವಾಗುವ, ಕುರುಡರಿಗೆ ಕಣ್ಣಾಗುವ, ಹೊಲಗದ್ದೆಗಳ ಮಣ್ಣಾಗುವ ಪುಣ್ಯ ನನ್ನದಾಗಲಿಲ್ಲ. ರೋಗಿಗೆ ಮದ್ದಾಗುವ, ಮಗುವಿನ ಮುದ್ದಾಗುವ, ಬುದ್ಧನ ಭಿಕ್ಷಾಪಾತ್ರೆಯಾಗುವ ಭಾಗ್ಯ ನನ್ನದಾಗಲಿಲ್ಲ. ನಿನ್ನ ದಾರಿಗೆ ಹುಲ್ಲಾಗುವ, ನಿನ್ನ ಕಟ್ಟೆಗೆ ಕಲ್ಲಾಗುವ, ನಿಮ್ಮ ಶರಣರ ಚರಣಗಳಿಗೆ ಚಮ್ಮಾವುಗೆಯಾಗುವ ಸೌಭಾಗ್ಯವನ್ನಾದರೂ ಕರುಣಿಸಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವ ಹಾಗೆ.
Dim dum da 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 dim da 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 dim dum da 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 dim da da dim.
ಒಮ್ಮೆ ರವೀಂದ್ರನಾಥ್ ಟ್ಯಾಗೋರ್ ಅವರು ವಿದೇಶಕ್ಕೆ ಹೋಗಿರ್ತಾರೆ. ಇಟಲಿ ಅನ್ನುವಂತಹ ದೇಶಕ್ಕೆ ಹೋದಾಗ ಅವರನ್ನು ಸ್ವಾಗತ ಮಾಡಲಿಕ್ಕೆ ಮಕ್ಕಳ ಕೈಯಲ್ಲಿ ಗುಲಾಬಿ ಹೂವನ್ನು ಕೊಟ್ಟು ನಿಂದ್ರಿಸಿರ್ತಾರೆ. ಅವರು ಆ ದೇಶದ ವಿಮಾನ ನಿಲ್ದಾಣದಲ್ಲಿ ಇಳಿತಾರೆ. ಇಳಿದ ತಕ್ಷಣ ಅವರನ್ನು ಸ್ವಾಗತ ಮಾಡಿಕೊಳ್ಳಿಕ್ಕೆ ನಿಂತಿರುವಂತಹ ಮಕ್ಕಳು, ಅದರಲ್ಲಿ ಒಂದು ಮಗು ಏನು ಮಾಡ್ತದೆ ಅಂತಂದರೆ ಗುಲಾಬಿ ಹೂವನ್ನು ಕೊಟ್ಟು I love India ಅಂತ ಹೇಳ್ತದೆ. ಆವಾಗ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ, ಪ್ರಶ್ನೆಯನ್ನು ಕೇಳ್ತಾರೆ ಅವರು, why you love India ಅಂತ ಹೇಳಿ. ಆ ಮಗು ಏನು ಹೇಳಿರ್ತದೆ ಅಂದರೆ, ನಾನು ಭಾರತವನ್ನು ಪ್ರೀತಿಸ್ತೀನಿ ಅಂತ ಹೇಳ್ತದೆ. ಅವಾಗ ರವೀಂದ್ರನಾಥ್ ಟ್ಯಾಗೋರ್ ಅವರು ಮತ್ತೆ ಪ್ರಶ್ನೆಯನ್ನು ಹಾಕ್ತಾರೆ, ಯಾಕೆ ನೀನು ಭಾರತವನ್ನು ಪ್ರೀತಿಸ್ತೀಯಾ ಅಂತ ಹೇಳಿ. ಅವಾಗ ಆ ಮಗು ಎಂತಹ ಒಂದು ಅದ್ಭುತ ಮಾತನ್ನು ಹೇಳ್ತದೆ ಅಂತಂದರೆ, ಭಾರತೀಯರು ದೇವರನ್ನು ಪ್ರೀತಿಸ್ತಾರೆ, ಅದಕ್ಕೆ ನಾನು ಭಾರತವನ್ನು ಪ್ರೀತಿಸ್ತೇನೆ ಅನ್ನುವಂತಹ ಮಾತನ್ನ ಆ ಮಗು ಹೇಳ್ತದೆ. ಅಂದರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಭಾರತೀಯರಾದಂತಹ ನಾವೆಲ್ಲ ಎಂತಹ ಒಂದು ದೈವ ಭಕ್ತಿಯನ್ನು ಹೊಂದಿರುವಂಥವರು. ವಿಶೇಷವಾಗಿ ಈ ಜಮಖಂಡಿ ಪರಿಸರ, ಈ ಕೃಷ್ಣಾ ನದಿ ಪರಿಸರ, ಇದು ಎಂತಹ ಪರಿಸರ ಅಂತಂದರೆ, ಒಬ್ರು ಹೇಳ್ತಾರೆ, ಜಮಖಂಡಿಯಲ್ಲಿ ಹರಿಯುವಂಥ ಏನು ಈ ಕೃಷ್ಣಾ ನದಿ ದಂಡೆಯಲ್ಲಿ ಹರಿಯುವಂತಹ ಈ ಕೃಷ್ಣೆಯ ಪ್ರವಾಹ ಯಾವ ರೀತಿಯಾಗಿರುತ್ತದೆ ಅಲ್ಲ, ಇಲ್ಲಿ ಹರಿಯುವಂತಹ ಕೃಷ್ಣೆಯ ಪ್ರವಾಹದಂತೆ ಈ ಜಮಖಂಡಿಯ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಜಮಖಂಡಿಯಲ್ಲಿ ಭಕ್ತಿಯ ಪ್ರವಾಹ ಹರಿತಾ ಇದೆ ಅನ್ನುವಂತಹ ಮಾತುಗಳನ್ನು ನಾವು ಒಬ್ಬರು ಇತಿಹಾಸಕಾರರು ಹೇಳೋದನ್ನು ಕೇಳುತ್ತೇವೆ. ಇದು ಡಿವೈನಿಟಿ ಲ್ಯಾಂಡ್ ಅನ್ನುವಂತಹ ಮಾತನ್ನ ಇತಿಹಾಸದಲ್ಲಿ ಜಮಖಂಡಿ ಕುರಿತಾಗಿ ಹೇಳೋದನ್ನು ನಾವೆಲ್ಲ ಕೇಳ್ತೇವೆ. ಅಂತಹ ಒಂದು ಐತಿಹಾಸಿಕವಾಗಿರುವಂತಹ ಜಮಖಂಡಿ ಮಹಾನಗರದಲ್ಲಿ ಇಷ್ಟೊಂದು ಭಕ್ತಿ ಶ್ರದ್ಧೆಗಳಿಂದ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಇದಕ್ಕೆ ಕಾರಣ ಮತ್ತೇನೂ ಅಲ್ಲ, ನಮ್ಮ ಪೂಜ್ಯರು ಅವರೇನು ಭಾಳ ವರ್ಷಗಳಿಂದ ನಿಮ್ಮ ಪರಿಚಯ ಇದ್ದವರಲ್ಲ. ಆನಂದ ದೇವರು ಸುಮಾರು ಹತ್ತಾರು ವರ್ಷಗಳಿಂದ ಇಲ್ಲಿದ್ದವರಲ್ಲ, ಕೇವಲ 6 ತಿಂಗಳು ಆಗಿಲ್ಲ ಅವರು ಇಲ್ಲಿ ಬಂದು. ಅವರೊಂದು ಸಂಕಲ್ಪವನ್ನು ಮಾಡಿದರು, ನಮ್ಮೆಲ್ಲ ಜನರನ್ನು ಕೂಡಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು, ಪ್ರತಿ ವರ್ಷದ ಜಾತ್ರೆಯನ್ನು ವಚನ ಜಾತ್ರೆಯನ್ನಾಗಿ ಮಾಡಬೇಕು. ಆ ಹಂತದ ಅವರ ಸಂಕಲ್ಪಕ್ಕೆ ಯಾವುದೇ ಒಂದು ಸೀಮಿತವಾಗದೆ ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ವರ್ಗದ ಭಕ್ತರು ಸೇರಿಕೊಂಡು ಅವರಿಗೆ ಕೈ ಜೋಡಿಸಿದಾರಲ್ಲ, ಇದು ನಿಜಕ್ಕೂ ಕೂಡ ಅಭಿಮಾನವನ್ನು ಹೆಮ್ಮೆ ತರುವಂತಹ ಕೆಲಸ. ಇದು ನಮ್ಮ ಜಮಖಂಡಿಯ ಜನರ ಒಂದು ಶಕ್ತಿ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಅನಿಸ್ತದೆ. ಅಂತಹ ಪೂಜ್ಯರ ಈ ಒಂದು ಕೆಲಸ ನಿಜವಾಗ್ಲೂ ಕೂಡ ಅವರು ತಮ್ಮ ಊರಿನಲ್ಲೂ ಕೂಡ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಆದರೆ ಅಲ್ಲಿ ಅವರು ಸ್ವಯಂ ಪ್ರೇರಣೆಯಿಂದ, ಸ್ವಂತ ಶಕ್ತಿಯಿಂದ ಮಾಡ್ತಾ ಇದ್ರು. ಇವತ್ತು ಈ ಜಮಖಂಡಿಯಲ್ಲಿ ಅವರಿಗೆ ಒಂದು ಒಳ್ಳೆಯ ಭಕ್ತರ ಶಕ್ತಿ ಅವರ ಜೊತೆಗೆ ಸೇರ್ಕೊಂಡ ಕಾರಣಕ್ಕಾಗಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಾವು ಇಲ್ಲೆಲ್ಲ ನೋಡ್ತಾ ಇದ್ದೇವೆ. ಇಂತಹ ಪೂಜ್ಯರ ಕಾರ್ಯಕ್ಕೆ ನೀವೆಲ್ಲ ಕೈ ಜೋಡಿಸಿದ್ದೀರಿ. ನಮ್ಮ ಜೀವನದಲ್ಲಿ ನಾವು ಯಾವುದನ್ನು ಒಯ್ಯೋದಿಲ್ಲ. ಕಡ್ಕೊಳ್ಳೋದು ಮಡಿವಾಳಪ್ಪನವರು ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದೂ ದಿನ ಉಣಲಿಲ್ಲ ಮೆಣಸಿನ ಹಿಂಡಿ, ಸಾಯೋ ತನಕ ಸಪ್ಪನ ಅಂಬಲಿ ಉಂಡಿ, ಸತ್ತ ಮ್ಯಾಲ ಹೇರ್ತಾರೋ ನಿನ್ನ ತಲೆ ಮ್ಯಾಲ ಹೆಂಡಿ. ಎಷ್ಟು ಚಂದ ಕಟ್ಟಿಸಿದಿ ಮಾಳಿಗಿ, ನಿನಗ ಹೋಗೋದು ಬಂತಲ್ಲೋ ನಾಳಿಗಿ, ಅವಾಗ ಹೊಲಿಸ್ಯಾರೋ ಮೂರ ಮೂಲಗಳ ಜೋಳಿಗಿ, ನಿನ್ನ ಹುಗಿದು ಬಂದ ಉಂತಾರೋ ಹೋಳಿಗಿ ಅನ್ನುವಂಥ ಮಾತನ್ನ ನಾವೆಲ್ಲ ಕೇಳಿದ್ದೇವೆ. ನಮ್ಮ ಜೀವನದಲ್ಲಿ ಯಾವೂ ಶಾಶ್ವತ ಅಲ್ಲ, ಎಲ್ಲವೂ ಇಲ್ಲೇ ಬಿಟ್ಟು ಹೋಗುವಂತಹದ್ದು. ಆದರೆ ನಾವು ಮಾಡುವಂತಹ ಪರೋಪಕಾರ, ನಾವು ಮಾಡುವಂತಹ ಕೆಲಸಗಳು ನಮ್ಮನ್ನ ಇವತ್ತಿಗೂ ಕೂಡ ಇಲ್ಲಿ ಉಳಿಸ್ತಾವೆ. ವಿಶ್ವಗುರು ಬಸವಣ್ಣನವರು 900 ವರ್ಷಗಳಾದರೂ ಕೂಡ ಇವತ್ತಿಗೂ ಯಾಕೆ ಉಳಿದಿದ್ದಾರೆ ಅಂತಂದ್ರೆ ಅವರು ಮಾಡಿರುವಂತಹ ಕೆಲಸಗಳು. ಯಾವ ಶತಮಾನದಲ್ಲಿ ಯಾವ ಮನೆಯಲ್ಲಿ ತನಗೆ ನೀಡಿರುವಂತಹ ಉಪನಯನ ಸಂಸ್ಕಾರ ತನ್ನ ಅಕ್ಕನಿಗೆ ತನ್ನ ಸಹೋದರಿಗೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಮನೆಯ ಬಿಟ್ಟು ಹೊರಗೆ ಹೋದಂತಹ ಬಸವಣ್ಣನವರು ತನಗೆ ನೀಡಿರುವಂತಹ ಅಧಿಕಾರ, ತನಗೆ ನೀಡಿರುವಂತಹ ಒಂದು ದೀಕ್ಷೆ ಸಂಸ್ಕಾರ, ಅದು ನನ್ನ ಮನೆಯಲ್ಲಿ ನನಗೆ ಅಕ್ಕನಿಗಿಲ್ಲ, ನನ್ನ ಸಹೋದರಿಗಿಲ್ಲ ಅಂದ್ರೆ ನಾ ಈ ಮನೆಯಾಗ ಇರಂಗಿಲ್ಲ ಅಂಥೇಳಿ ಮನೆ ಬಿಟ್ಟು ಅವ್ರು ಎದಕ್ಕೆ ಹೋದ್ರು? ಮಹಿಳೆಯರಿಗಾಗಿ ಮನೆ ಬಿಟ್ಟು ಹೋದ್ರು. ಇವತ್ತು ಸಾವಿರಾರು ಸಂಖ್ಯೆಯ ಮಹಿಳೆಯರು ನೀವು ಮನೆ ಬಿಟ್ಟು ಯಾಕೆ ಬಂದಿರಿ ಅಂತಂದ್ರೆ ಬಸವಣ್ಣನವರ ಕೃಪೆಯಿಂದ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. 900 ವರ್ಷಗಳಿಂದ ಅವರು ಮಾಡಿರುವಂತಹ ತ್ಯಾಗ, ಅವರು ಮಾಡಿರುವಂತಹ ಮಹಿಳೆಯರಿಗಾಗಿ ಮಾಡಿರುವಂತಹ ಒಂದು ಸಮಾನತೆಗಾಗಿ ಹೋರಾಡಿರುವಂತಹದ್ದು ಇವತ್ತು ನಮಗೆಲ್ಲ ಆದರ್ಶ ಆಗ್ತದೆ. ಆ ಒಂದು ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದ ಬಸವಾದಿ ಶಿವಶರಣರ ತತ್ವಗಳನ್ನ ಇವತ್ತಿಗೂ ಕೂಡ ನಾವು ಇದರಲ್ಲಿ ಮಾತ್ರ ಉಳಿದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ ತಾಯಂದಿರು ಏನು ಮನೆಯಲ್ಲಿ ಸಂಸ್ಕಾರವನ್ನು ಕೊಡ್ತಾರೆ, ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡ್ತಾರೆ. ಆ ಸಂಸ್ಕಾರದಲ್ಲಿ ಮಾತ್ರ ನಾವು 12ನೇ ಶತಮಾನದ ಶರಣರ ವಿಚಾರಧಾರೆಗಳನ್ನ, ಆ ಒಂದು ಸಂಸ್ಕಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ.
ವಿಶೇಷವಾಗಿ ಎಲ್ಲರೂ ಕೂಡ ನಮ್ಮ ಜೀವನದಲ್ಲಿ ನಾವು ಶಾಶ್ವತವಾಗಿರುವಂತಹ ಆನಂದವನ್ನು ಪಡಿಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿ, ಸಂಸಾರದ ಜಂಜಡದಿಂದ ಮುಕ್ತಿ ಆಗಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿ ಇಂತಹ ಮಠ ಮಂದಿರಗಳಿಗೆ ಗುರುಗಳ ಹತ್ತಿರ ನಾವೆಲ್ಲ ಬರ್ತೇವೆ. ಇಂತಹ ಗುರುಗಳ ಹತ್ತಿರ ಬರೋದ್ರಿಂದ ನಾವು ಒಂದಿಷ್ಟು ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಪಡಿತೇವೆ. ಆ ಸಂಸ್ಕಾರ ಸಂಸ್ಕೃತಿಯಿಂದ ನಮ್ಮ ಸಮಾಜ ಉದ್ಧಾರ ಆಗ್ತದೆ ಅನ್ನುವಂತಹ ಭಾವನೆಯಿಂದ ಇವತ್ತು ನಮ್ಮ ಆನಂದ ದೇವರು ಈ ಒಂದು ಜಮಖಂಡಿಯ ಮಹಾನಗರದಲ್ಲಿ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ಮಾಡುವಂತಹ ಕಾರ್ಯಕ್ರಮ ಅವರು ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ, ಸಮಾಜಕ್ಕಾಗಿ ಮಾಡ್ತಾ ಇದ್ದಾರೆ. ಅಭಿನವ ಡಾಕ್ಟರ್ ಕುಮಾರ ಚನ್ನಬಸವ ಮಹಾಸ್ವಾಮಿಗಳವರು ಅವರು ಈ ಮಠವನ್ನು ಚೆನ್ನಾಗಿ ಕಟ್ಟಿದ್ರು, ಸಾಹಿತ್ಯಿಕವಾಗಿ ಮಠವನ್ನು ಬೆಳೆಸಿದ್ರು. ನಮ್ಮ ಆನಂದ ದೇವರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಜಮಖಂಡಿಯಲ್ಲಿ ಸಮಾಜವನ್ನು ಕಟ್ಟುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದ ಜನರನ್ನ ಒಂದುಗೂಡಿಸ್ಕೊಂಡು ಹೋಗುವಂತಹ ಕೆಲಸವನ್ನ ನಮ್ಮ ಪೂಜ್ಯಶ್ರೀ ಆನಂದ ದೇವರು, ನಮ್ಮ ಪೂಜ್ಯಶ್ರೀ ಇಲ್ಲಿರುವಂತಹ ಎಲ್ಲ ನಮ್ಮ ಮಠಗಳ ಗುರುಗಳೊಂದಿಗೆ ಕೂಡಿ ಅಂತಹ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಿದ್ದಾರೆ. ಅವರ ವಯಸ್ಸು ಸಣ್ಣದಿರಬಹುದು, ಆದರೆ ಅವರ ವಿಚಾರಧಾರೆಗಳು ಬಹಳ ದೊಡ್ಡದಾಗಿದ್ದಾವೆ. ಆ ಎಲ್ಲ ವಿಚಾರಧಾರೆಗಳಿಗೆ ನೀವು ನೀರನ್ನು ಎರೆಯುವುದರ ಮುಖಾಂತರ, ಅವರಿಗೆ ಒಂದು ಶಕ್ತಿಯಾಗಿ ನಿಲ್ಲುವ ಮುಖಾಂತರ ಏನು ಜಮಖಂಡಿಯ ಓಲೆ ಮಠ ಒಂದು ಸುವರ್ಣ ಕಾಲ ಅಂತ ಏನು ಹೇಳ್ತೀವಿ, ಆ ಒಂದು ಸುವರ್ಣ ಯುಗ ಮತ್ತೆ ಈ ನಮ್ಮ ಆನಂದ ದೇವರಿಂದ ಅದು ಮೂಡಬೇಕು. ಯಾಕಂತಂದರೆ ಇವತ್ತು ಓಲೆ ಮಠಕ್ಕೆ ಭಾಳ ದೊಡ್ಡ ಇತಿಹಾಸ ಇದೆ, ಪರಂಪರೆ ಇದೆ, ಒಂದು ಒಳ್ಳೆಯ ಸಂಸ್ಕೃತಿ ಇದೆ. ಈ ಮಠ ಯಾವ ಶರಣರ ವಚನ ಸಾಹಿತ್ಯ ನಾಶ ಆಗಿ ಹೋಗ್ತಾ ಇತ್ತು, ಅಂತಹ ವಚನ ಸಾಹಿತ್ಯವನ್ನು ಉಳಿಸಿದ ಶ್ರೇಯಸ್ಸು ಅದು ಈ ಓಲೆ ಮಠಕ್ಕೆ ಸಲ್ತದೆ. ಅದಕ್ಕನ ಇದಕ್ಕೆ ಓಲೆ ಮಠ ಅಂತ ಹೇಳಿ ಹೆಸರು ಬಂತು. ತಾಳೆಗರಿಗಳನ್ನ, ತಾಡೋಲೆಗಳನ್ನ ರಕ್ಷಿಸುವಂತಹ ಕೆಲಸವನ್ನು ಮಾಡಿರುವಂತಹ ಕರ್ನಾಟಕದ ಏಕೈಕ ಮಠ ಅದು ಯಾವುದಾದ್ರೂ ಇದ್ರೆ ಅದು ಜಮಖಂಡಿಯ ಓಲೆ ಮಠ ಅಂತ ಹೇಳಲಿಕ್ಕೆ ತುಂಬಾ ಅಭಿಮಾನ ಅನ್ನಿಸ್ತದೆ. ಇಂತಹ ಮಠ ಇವತ್ತು ಈ ನಾಡಿನಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ಆನಂದ ದೇವರ ಮುಖಾಂತರವಾಗಿ ಆ ಒಂದು ಸಂಕಲ್ಪವನ್ನು ಇಟ್ಕೊಂಡು ಅವರು ಈ ಸಮಾಜದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಒಂದು ಒಳ್ಳೆಯ ಶಕ್ತಿಯನ್ನು ನೀಡಬೇಕು, ಅವರಿಗೆ ಮಾರ್ಗದರ್ಶನವನ್ನು ಮಾಡಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲರ ಜೀವನ ಹೆಂಗಾಗಿರಬೇಕು ಅನ್ನೋದಕ್ಕೆ ಸಿದ್ದಯ್ಯ ಪುರಾಣಿಕರವರು ಒಂದು ಕಡೆ ಹೇಳ್ತಾರೆ, ಹೂವಿನಲ್ಲಿ ಮಧುವಾಗುವ, ಹಣ್ಣಿನಲ್ಲಿ ರಸವಾಗುವ, ಕಬ್ಬಿನಲ್ಲಿ ಸಿಹಿಯಾಗುವ ಸುಕೃತ ನನ್ನದಾಗಲಿಲ್ಲ.
ಹಸಿದವರಿಗೆ ಅನ್ನವಾಗುವ, ಕುರುಡರಿಗೆ ಕಣ್ಣಾಗುವ, ಹೊಲಗದ್ದೆಗಳ ಮಣ್ಣಾಗುವ ಪುಣ್ಯ ನನ್ನದಾಗಲಿಲ್ಲ. ರೋಗಿಗೆ ಮದ್ದಾಗುವ, ಮಗುವಿನ ಮುದ್ದಾಗುವ, ಬುದ್ಧನ ಭಿಕ್ಷಾಪಾತ್ರೆಯಾಗುವ ಭಾಗ್ಯ ನನ್ನದಾಗಲಿಲ್ಲ. ನಿನ್ನ ದಾರಿಗೆ ಹುಲ್ಲಾಗುವ, ನಿನ್ನ ಕಟ್ಟೆಗೆ ಕಲ್ಲಾಗುವ, ನಿಮ್ಮ ಶರಣರ ಚರಣಗಳಿಗೆ ಚಮ್ಮಾವುಗೆಯಾಗುವ ಸೌಭಾಗ್ಯವನ್ನಾದರೂ ಕರುಣಿಸಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವ ಹಾಗೆ ನಮ್ಮ ಬದುಕು ಒಳ್ಳೆಯದನ್ನು ಮಾಡುವತ್ತ ಇರಬೇಕು, ಪರೋಪಕಾರವನ್ನು ಮಾಡುವಂತಹ ಮಾತುಗಳನ್ನು ಹೇಳ್ತಾ 12ನೇ ಶತಮಾನದ ಬಸವಾದಿ ಶಿವಶರಣರು ಏನು ಒಂದು ಕಾಯಕ ಸಂಸ್ಕೃತಿಯನ್ನು ಕಲಿಸಿದರು, ಒಂದು ದಾಸೋಹ ಸಂಸ್ಕೃತಿಯನ್ನು ಕಲಿಸಿದರು. ಆ ಕಾಯಕ, ದಾಸೋಹ, ಶಿವಯೋಗ ಈ ಎಲ್ಲ ಸಂಸ್ಕೃತಿಗಳನ್ನು ನಾವು ಹಾಕಿಕೊಂಡು ನಮ್ಮ ಜೀವನದಲ್ಲಿ ಒಂದಿಷ್ಟಾದರೂ ಒಳ್ಳೆಯತನವನ್ನು ಮಾಡೋಣ.